Mahadeva cinema ರಾಜ್ಯಾದ್ಯಂತ ಇಂದು ಬಿಡುಗಡೆ ಆಗಿದೆ. ಕುಟುಂಬ ಸಮೇತ ಫ್ಯಾಮಿಲಿ ಎಲ್ಲ ಬಂದು ನೋಡುವಂತ ಚಿತ್ರ. ಸೆಂಟಿಮೆಂಟ್ ಇದೆ, ಫೈಟಿಂಗ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಎದೆ ಬಿಗಿ ಹಿಡಿದು ಹಲ್ಕಚ್ಚಿ ನೋಡುವಂತ ಸ್ಟಂಟ್ಗಳು ಈ ಸಿನಿಮಾದಲ್ಲಿದೆ. ಅಗ್ರೆಸಿವ್ ಚೆನ್ನಾಗಿದೆ. ವಿನೋದ್ ಪ್ರಭಾಕರ್ ಅವರ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೆಂಟಿಮೆಂಟು, ಫೈಟಿಂಗ್ಗಳು ಎಲ್ಲ ತುಂಬಾ ಚೆನ್ನಾಗಿದೆ. ವಿನೋದ್ ಪ್ರಭಾಕರ್ ಅವ್ರ ಬಗ್ಗೆ ಒಂದು ಸಾಂಗು ಕೇಳಿ. ಬನ್ರ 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 ಇದು ಟೈಗರ್ ಅಡ್ಡ, ಬನ್ರ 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 ಇದು ಟೈಗರ್ ಅಡ್ಡ, ಟೈಗರ್ ಬಂದ್ರ ಟೈಗರ್ ಇವರೇ ಮರಿ ಟೈಗರ್, ಟೈಗರ್ ಬಂದ್ರ ಟೈಗರ್ ಅಣ್ಣ ವಿನೋದ್ ಪ್ರಭಾಕರ್. ಹೊಡೀರಿ ಚಪ್ಪಾಳೆ ಸುರಿಸಿರಿ ಹೂಮಳೆ, ಹೊಡೀರಿ ಚಪ್ಪಾಳೆ ಸುರಿಸಿರಿ ಹೂಮಳೆ, ನಾಲ್ಕೇ ನಾಲ್ಕು ಕುಣಿತ ಕುಣಿದ ಬಿಡೋಣ. ಉಗೆ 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 ಮಾದೇವ, ಉಗೆ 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 ಮಾದೇವ, ಉಗೆ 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 ಮಲೆ ಮಾದೇವ, ಉಗೆ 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 ಮಲೆ ಮಾದೇವ. ಮಾದೇವ ಸಿನಿಮಾಗೆ ಒಂದ್ಸರಿ ಉಗೆ ಅಂದ್ರಪ್ಪ ಉಗೆ. ವಿನೋದ್ ಪ್ರಭಾಕರ್ ಅವ್ರಿಗೆ ಒಂದ್ಸರಿ ಉಗೆ ಅಂದ್ರಪ್ಪ ಉಗೆ ಉಗೆ. ಸಿನಿಮಾ ತುಂಬಾ ಚೆನ್ನಾಗಿದೆ, ಕುಟುಂಬ ಸಮೇತ ಬಂದು ನೋಡಿ ಆಶೀರ್ವಾದ ಮಾಡಿ. ಚೆನ್ನಾಗಿದೆ. ಓಕೆ.
Thank you, thank you, thank you, thank you. ತುಂಬಾ ಚೆನ್ನಾಗಿದೆ.